ನಮಸ್ಕಾರ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಬೆಳ್ಳಂಬೆಳಗ್ಗೆ SSPಯಿಂದ ಅಂದರೆ ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶದಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳನ್ನು ಮಾಡಿ ಹೊಸ ಹೊಸ ಅಪ್ಡೇಟ್ಗಳನ್ನು ಮಾಡಿದ್ದಾರೆ. ಅದು ಯಾವ ರೀತಿಯಾದಂಥ ಅಪ್ಡೇಟು ಮತ್ತು ಕೆಲವೊಂದಿಷ್ಟು ಜನರು ಕಮೆಂಟಲ್ಲಿ ಹೇಳ್ತಾ ಇದ್ರಿ, ನಮಗೆ ಅಮೌಂಟ್ ತೋರಿಸ್ತಾ ಇಲ್ಲ, ಹೊಸ ಅಪ್ಡೇಟ್ ಮಾಡಿದ್ದಾರೆ ಅಂತ ಹೇಳಿ. ಆ ಅಮೌಂಟನ್ನು, ಈ ಸ್ಯಾಂಕ್ಷನ್ ಆದಂಥ ಅಮೌಂಟನ್ನು ಯಾವ ರೀತಿಯಾಗಿ ಚೆಕ್ ಮಾಡಿಕೊಳ್ಳುವುದು ಎಂಬುದರ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿದೆ, ಆದ್ದರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಈ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿರಿ. ಅದರ ಜೊತೆಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿರಿ. ಬನ್ನಿ ಗೆಳೆಯರೆ, ವಿಡಿಯೋನ ಶುರು ಮಾಡೋಣ. ಮೊದಲು SSPಯಲ್ಲಿ ಅಂದರೆ ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶಕ್ಕೆ ಹೋಗಿ ಲಾಗಿನ್ ಆದಾಗ ಇಲ್ಲಿ ಲಾಗಿನ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ಕ್ಲಿಕ್ ಮಾಡಿಕೊಂಡು ಲಾಗಿನ್ ಅಂತ ಕೊಟ್ಟಾಗ ವಿದ್ಯಾರ್ಥಿಗಳ ಲಾಗಿನ್ ID ಮತ್ತು ಪಾಸ್ವರ್ಡನ್ನು ಎಂಟ್ರಿ ಮಾಡಿಕೊಂಡು ನಂತರ ಇಲ್ಲಿ ಕಾಣುವಂಥ ಕ್ಯಾಪ್ಚರ್ ಕೋಡ್ನ ಎಂಟ್ರಿ ಮಾಡಿ ಲಾಗಿನ್ ಅಂತ ಕೊಟ್ಟಾಗ ಅಲ್ಲಿ ಲಾಗಿನ್ ಪೇಜಲ್ಲಿ ನಿಮ್ಮ ಸ್ಟೇಟಸನ್ನು ಪ್ರತಿ ಸಲ ಚೆಕ್ ಮಾಡ್ಕೊಂಡಾಗ ಅಮೌಂಟ್ ತೋರಿಸ್ತಾ ಇತ್ತು. ಈ ಸಲ ಸ್ಟೇಟಸನ್ನು ಚೆಕ್ ಮಾಡ್ಕೊಂಡಾಗ ನೋಡಿ, ಇಯರ್ ವೈಸ್ ಸ್ಟೇಟಸ್ ಅಂತ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಅಲ್ಲಿ ನಿಮ್ಮ ಈ ವರ್ಷದ ಅಕಾಡೆಮಿಕ್ ಇಯರನ್ನು ಹಾಕಿ, ಅಂದರೆ 2023-24 ಅಂತ ಹಾಕಿ ವ್ಯೂ ಅಂತ ಕೊಟ್ಟಾಗ ಇಲ್ಲಿ ನೋಡಿ ಕೆಲವೊಂದಿಷ್ಟು ಬದಲಾವಣೆಗಳನ್ನು ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಕಾಣ್ತಾ ಇದೆ ನಿಮಗೆ. ಇಲ್ಲಿ ನೋಡ್ಬೋದು, ಮೊದಲೆಲ್ಲ ಯಾವ ರೀತಿಯಾದಂಥ ಕೌನ್ಸ್ಲಿಂಗು, ಹಾಸ್ಟೆಲ್ ಇದ್ದರೆ ಹಾಸ್ಟೆಲು, ಡೇ ಇದ್ದರೆ ಡೇ ಅಂತ ಕೊಡ್ತಾಯಿದ್ರು. ಇಲ್ಲಿ ನೋಡ್ಬೋದು, ಹಾಸ್ಟೆಲ್ ನೇಮ್ ಕೂಡ ಅಪ್ಡೇಟ್ ಆಗಿದೆ. ಹಾಸ್ಟೆಲರ್ ಇದ್ದವ್ರದ್ದು, ಹಾಸ್ಟೆಲರ್ ಇಲ್ದವ್ರದವ್ರದ್ದು ಡೇ ಅಂತ ಅಪ್ಡೇಟ್ ಆಗಿದೆ. ಮತ್ತು ಯಾವ ಡಿಪಾರ್ಟ್ಮೆಂಟಲ್ಲಿ ಹಾಸ್ಟೆಲ್ಗೆ ಸೇರಿದ್ದೀರಿ ಅದು ಕೂಡ ಅಪ್ಡೇಟ್ ಆಗಿದೆ. ಮತ್ತು ನಿಮ್ಮ RD number, student ಹೆಸರು, ತಂದೆ ಹೆಸರು, ಯಾವ ಕಾಸ್ಟು ಎಲ್ಲ ಕೂಡ ಅಪ್ಡೇಟ್ ಆಗಿದೆ. ಅದರ ವ್ಯಾಲಿಡಿಟಿ ಕೂಡ ಅಪ್ಡೇಟ್ ಆಗಿದೆ. ಮತ್ತು ಇನ್ಕಮ್ ಅಪ್ಡೇಟ್ ಕೂಡ ಆಗಿದೆ, ನೋಡ್ಬೋದು. ಅದೇ ರೀತಿ ನೀವು 10ನೇ ತರಗತಿಯ ಅಂಕಪಟ್ಟಿಯ ಡೀಟೇಲ್ಸ್ ಕೂಡ ಇಲ್ಲಿ ಅಪ್ಡೇಟ್ ಆಗಿದೆ, ಇಲ್ಲಿ ಕಾಣ್ತಾ ಇರಬಹುದು. ಅದೇ ರೀತಿ ಇಲ್ಲಿ ಡಿಸೆಬಿಲಿಟಿ ಏನಾದರೂ ಇದ್ದರೆ ಕೂಡ ಅಂಥವ್ರದ್ದು ಎಸ್ ಕೂಡ ಆಗಿದೆ. ಅದರ ಜೊತೆಗೆ ಇಲ್ಲಿ ಆಧಾರ್ ಸೀಡಿಂಗ್ ನೆಕ್ಸ್ಟ್ ತೋರಿಸುತ್ತೆ. ಇಲ್ಲಿ ಕೆಳಗೆ ಅಮೌಂಟ್ ತೋರಿಸ್ತಾ ಇಲ್ಲ. ಅವಾಗ ನೀವು ಏನು ಮಾಡಬೇಕಂದ್ರೆ ಇಲ್ಲಿ ಕೆಳಗೆ ಬಂದು ಇಲ್ಲಿ ನೋಡ್ಬೋದು, ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿ ಸೆಕೆಂಡ್ ಒನ್ ಅಂತ ಇದೆ, ಅಂದರೆ ಎರಡು ಪೇಜ್ ಬರುತ್ತೆ. ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಸೆಕೆಂಡ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಹಿಂದಿನ first level, second level, third level ಯಾವ ರೀತಿ ತೋರಿಸ್ತಾ ಐತಲ್ಲ ಇಲ್ಲಿ ತೋರಿಸ್ತಾ ಇದೆ, ನೋಡ್ಬೋದು. ಈ ರೀತಿಯಾಗಿ ನಿಮ್ಮ ಅಮೌಂಟ್ ಪುಷ್ ಟು DBT ಆಗಿದೆ ಇಲ್ಲ ಎಂಬುದನ್ನು ಚೆಕ್ ಮಾಡ್ಕೋಬೋದು. ಇದುವರೆಗೂ ಕೂಡ ಯಾವುದೇ ರೀತಿಯಾದಂಥ ವಿದ್ಯಾರ್ಥಿಗೆ ಪುಷ್ ಟು DBT amount ಆಗಿಲ್ಲ. ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, SC ST ಅಲ್ಪಸಂಖ್ಯಾತ ಇಲಾಖೆಯ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದಂಥ ವಿದ್ಯಾರ್ಥಿ ವೇತನವನ್ನು ಮಂಜೂರು ಮಾಡಿಲ್ಲ. ಯಾಕಂದರೆ ಗೌರ್ಮೆಂಟ್ ಕಡೆಯಿಂದ ಇನ್ನೂ ಇಲಾಖೆವಾರು ಬರಬೇಕಾದಂಥ ಹಣ ಬಿಡುಗಡೆಯಾಗಿಲ್ಲ. ಆದರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವಿದ್ಯಾರ್ಥಿಗಳಿಗೆ ಹಣ ಬಿಡುಗಡೆಯಾಗಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಸದ್ಯದಲ್ಲೇ ಜಮಾ ಆಗಲಿದೆ. ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಈಗಾಗಲೇ ಜಮಾ ಆಗಿದೆ. ಇದು ಒಂದು ಮಹತ್ವವಾದಂಥ ಅಪ್ಡೇಟ್ ಕೂಡ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿತ್ತಂದರೆ ದಯವಿಟ್ಟು ಲೈಕ್ ಮಾಡಿರಿ. ಹಾಗೆ ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.